Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಕೊಳೆತು ಹೋಗುವ ದೇಹಕ್ಕೆ ಬಂಗಾರದ ಒಡವೆಗಳ ಶೃಂಗಾರ, ಮಣ್ಣು ಸೇರುವ ದೇಹಕ್ಕೆ ಬಣ್ಣದ ಬೆಡಗಿನ ಅಲಂಕಾರ, ಸುಟ್ಟು ಕರಕಲಾಗುವ ದೇಹಕ್ಕೆ ನಾನು ನನ್ನದೆನ್ನುವ ಅಹಂಕಾರ, ಪರಿಶುದ್ಧ ಆತ್ಮಕ್ಕೆ ಪಾಪ ಪುಣ್ಯಗಳ ಲೆಕ್ಕಾಚಾರ. ನಾವೇನೇ ಮೆರೆದು ಬಿಟ್ರೂ ಏನೂ ಆಗಲ್ಲ, ನಮ್ಮ ಪಾಪ ಪುಣ್ಯನೇ ಬರೋದು ಕೊನೆಗೆ. ಗೊತ್ತಾಯ್ತಾ? ಇರೋವಾಗ ಪುಣ್ಯನೇ ಮಾಡಿ, ಪಾಪದ ಕೆಲಸ ಮಾಡೋದಕ್ಕೆ ಹೋಗಬೇಡಿ. ಇವತ್ತು ನಾವು ರುದ್ರಾಧ್ಯಾಯದ 9ನೇ ಅಧ್ಯಾಯದ ಅರ್ಥ ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಃ ಸೀದಸಾದನಂ. ಓಂ ನಮ ಹಿರಣ್ಯಾಯ ಚ ಪ್ರಪತ್ಯಾಯ ಚ ನಮಃ ಕಿಂಶಿಲಾಯ ಚ ಕ್ಷೇಣಾಯ ಚ ನಮಃ ಕಪರ್ದಿನೇ ಚ ಪಲಸ್ತಯೇ ಚ ನಮೋ ಗೋಷ್ಠ್ಯಾಯ ಚ ಗಕ್ಯಾಯ ಚ ನಮಸ್ತಲ್ಪ್ಯಾಯ ಚ ಗೇಹ್ಯಾಯ ಚ ನಮಃ ಕಾಟ್ಯಾಯ ಚ ಗಕ್ವರೇಷ್ಠಾಯ ಚ ನಮೋ ಋತಿಯಾಯ ಚ ನ್ವೇಷ್ಪ್ಯಾಯ ಚ ನಮಃ ಪಾಗಂ ಸವ್ಯಾಯ ಚ ರಸ್ಯಾಯ ಚ ನಮಃ ಶುಷ್ಕ್ಯಾಯ ಚ ರಿತ್ಯಾಯ ಚ ನಮೋ ಲೋಪ್ಯಾಯ ಚ ಲಪ್ಯಾಯ ಚ ನಮೋ ಊರ್ಮ್ಯಾಯ ಚ ಸೌಮ್ಯಾಯ ಚ ನಮಃ ಪರ್ಣ್ಯಾಯ ಚ ಪರ್ಣಶದ್ಯಾಯ ಚ ನಮೋ ಅಪಗುರುಮಾಣಾಯ ಚ ಅಭಿಘ್ನತೆ ಚ ನಮ ಆಖಿದತೆ ಚ ಪ್ರಖಿದತೆ ಚ ನಮೋ ವಕ್ಕಿರಿಕೇಭ್ಯೋ ದೇವಾನಾಗಂ ಹೃದಯೇಭ್ಯೋ ನಮೋ ವೀಕ್ಷಿಣಕೇಭ್ಯೋ ನಮೋ ವಿಚಿನ್ವತ್ಕೇಭ್ಯೋ ನಮ ಆಮೀವತ್ಕೇಭ್ಯಃ ಆಮಿ ವಿಚಿನ್ವತ್ಕೇಭ್ಯೋ ನಮ ಆನಿರ್ಹತೇಭ್ಯೋ ನಮ ಆಮೀವತ್ಕೇಭ್ಯಃ. ಈಗ 9ನೇ ಅಧ್ಯಾಯದ ಅರ್ಥವನ್ನು ನಾವು ತಿಳ್ಕೊಳ್ಳೋಣ. ಫಲವತ್ತಾದ ಭೂಮಿಯಲ್ಲಿ, ಬಂಜರಾದ ಭೂಮಿಯಲ್ಲಿ ಇರುವವನಿಗೆ ನನ್ನ ನಮನಗಳು. ಬಂಡೆಗಳ ಪ್ರದೇಶದಲ್ಲಿ ಇರುವವನಿಗೆ ಹಾಗೂ ವಾಸಯೋಗ್ಯವಲ್ಲದ ಪ್ರದೇಶದಲ್ಲಿ ಇರುವವನಿಗೆ ನನ್ನ ನಮನಗಳು. ಜಟಾಧಾರಿಯಾದವನು ಹಾಗೂ ಸುಲಭ ಸಾಧ್ಯವಾದವನಿಗೆ ನನ್ನ ನಮನಗಳು. ದನದ ಕೊಟ್ಟಿಗೆಗಳು ಹಾಗೂ ಗೃಹಗಳಲ್ಲಿ ಇರುವವನಿಗೆ ನನ್ನ ನಮನಗಳು. ಕುದುರೆ ಲಾಯಗಳಲ್ಲಿ ಹಾಗೂ ಅರಮನೆಗಳಲ್ಲಿ ಇರುವವನಿಗೆ ನನ್ನ ನಮನಗಳು. ಮುಳ್ಳು ಪೊದರೆಗಳಲ್ಲಿ ಹಾಗೂ ಪರ್ವತ ಗುಹೆಗಳಲ್ಲಿ ಇರುವವನಿಗೆ ನನ್ನ ನಮನಗಳು. ನೀರಿನ ಸುಳಿಗಳಲ್ಲಿ ಹಾಗೂ ಮಂಜು ಅನೆಗಳಲ್ಲಿ ಇರುವವನಿಗೆ ನನ್ನ ನಮನಗಳು. ಅಣುಗಳು ಹಾಗೂ ಧೂಳಿನ ಕಣಗಳಲ್ಲಿರುವವನಿಗೆ ನನ್ನ ನಮನಗಳು. ಒಣಗಿದ ಹಾಗೂ ಹಸಿರು ವಸ್ತುಗಳಲ್ಲಿರುವವನಿಗೆ ನನ್ನ ನಮನಗಳು. ಕಠಿಣ ಐಹಿಕ ಭೂ ಸಂಬಂಧಿಗಳಲ್ಲಿ ಹಾಗೂ ಹಸಿರು ಹುಲ್ಲಿನಲ್ಲಿರುವವನಿಗೆ ನನ್ನ ನಮನಗಳು. ಭೂಮಿಯಲ್ಲಿ ಹಾಗೂ ನದಿಗಳ ಸುಂದರ ಅಲೆಗಳಲ್ಲಿರುವವನಿಗೆ ನನ್ನ ನಮನಗಳು. ಹಸಿರೆಲೆಗಳಲ್ಲಿ ಹಾಗೂ ಒಣ ಎಲೆಗಳಲ್ಲಿ ಗುಪ್ಪೆಯಲ್ಲಿ ಇರುವವನಿಗೆ ನನ್ನ ನಮನಗಳು. ಪಾಪಿಗಳ ವಿರುದ್ಧ ಆಯುಧ ಎತ್ತುವವನಿಗೆ ನನ್ನ ನಮನಗಳು ಹಾಗೂ ಅವರನ್ನು ಒಡೆಯುವವನಿಗೆ ನನ್ನ ನಮನಗಳು. ಕಡಿಮೆಯಾಗುವ ಯಥೇಚ್ಛ ಯಾತನೆ ಉಂಟು ಮಾಡುವವನಿಗೆ ನನ್ನ ನಮನಗಳು. ಸ್ವರ್ಗ ನಿವಾಸಿಗಳಲ್ಲಿ ಹೃದಯಸ್ಥಾನ ಆಗಿರುವ ಹಾಗೂ ಕೇಡಿಗರನ್ನು ನಾಶಪಡಿಸುವವನಿಗೆ ನನ್ನ ನಮನಗಳು. ವಿವಿಧ ರೀತಿಗಳಲ್ಲಿ ಕ್ಲೇಶ ದುಃಖ ವ್ಯಥೆ ತರಬಲ್ಲ ಹಾಗೂ ಒಳ್ಳೆಯ ಮಾತು ಕೆಟ್ಟದ್ದನ್ನು ವಿವೇಚಿಸುವವನಿಗೆ ನನ್ನ ನಮನಗಳು. ಎಲ್ಲೆಡೆಯಲ್ಲೂ ಪೂರ್ಣ ವ್ಯಾಪಿ ಇರುವ ಶತ್ರುಗಳನ್ನು ಚದುರಿಸುವ ಹಾಗೂ ಅವರಿಗೆ ನಿಜ ಶಿಕ್ಷೆ ವಿಧಿಸುವವನಿಗೆ ನನ್ನ ನಮನಗಳು. ಇವತ್ತು 9ನೇ ಅಧ್ಯಾಯದ ಅರ್ಥ ನಾವು ತಿಳ್ಕೊಂಡು ಈಗ ದಿನ ಪಂಚಾಂಗವನ್ನು ನಾವು ತಿಳ್ಕೊಳ್ಳೋಣ. ದಿನಾಂಕ 8-1-2025 ಬುಧವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪೌಷ್ಯಮಾಸ, ಶುಕ್ಲಪಕ್ಷ, ತಿಥಿ ನವಮಿ ಹಗಲು 2 ಗಂಟೆ, ನಕ್ಷತ್ರ ಅಶ್ವಿನಿ ಹಗಲು 4 ಗಂಟೆ 31 ನಿಮಿಷ ತನಕ, ಮಳೆ ಪೂರ್ವ ಆಷಾಢ 4ನೇ ಪಾದ. ರಾಹುಕಾಲ 12:29ರಿಂದ 1 ಗಂಟೆ 55 ನಿಮಿಷ ತನಕ ಇದೆ. ಗುಳಿಕ ಕಾಲ 11 ಗಂಟೆ 3 ನಿಮಿಷದಿಂದ 12 ಗಂಟೆ 29 ನಿಮಿಷ ತನಕ ಇದೆ. ಯಮಗಂಟೆ ಕಾಲ 8 ಗಂಟೆ 11 ನಿಮಿಷದಿಂದ 9 ಗಂಟೆ 37 ನಿಮಿಷ ತನಕ ಇದೆ. ಯಮಗಂಟೆ ಕಾಲ 8 ಗಂಟೆ 11 ನಿಮಿಷದಿಂದ 9 ಗಂಟೆ 37 ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ರುದ್ರಾಧ್ಯಾಯನ ಯಾರು ತಿಳ್ಕೊಂಡು ಅರ್ಥ ತಿಳ್ಕೊತೀರೋ ಹಾಗೂ ದಿನ ಭಗವಂತನಿಗೆ ಒಂದು ಬಿಲ್ಪತ್ರೆ ಇಟ್ಟು ಏನು ಕೇಳ್ಕೊಂಡ್ರು ಅದನ್ನು ನಿಮಗೆ ಭಗವಂತ ಕಲ್ಪಿಸ್ತಾನೆ. ಕೇಳ್ಕೊಳ್ಳಿ, ದಿನ ರುದ್ರಾಧ್ಯಾಯನ ಕೇಳಿ ಅರ್ಥ ತಿಳ್ಕೊಳ್ಳಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.